ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಬುಧವಾರ ಬೆಳಗ್ಗೆನೇ ತಿಂಡಿಗೆ ಅಂತ ಹೇಳಿ ನಾನು ಚನ್ನ ಕಾಬೂಲ್ ಚನ್ನಾನ ಯೂಸ್ ಮಾಡಿಕೊಂಡು ಟೊಮೊಟೊ ರೈಸ್ ಮಾಡ್ತಾಯಿದ್ದೀನಿ. ಪ್ಲೈನಾಗಿ ಬೇಡ ಅಂತ ಹೇಳಿ ಸ್ವಲ್ಪ ಚನ್ನ ಮತ್ತು ಬಟಾಣಿನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಾನು ರಾತ್ರಿಯೇ ಚನ್ನ ಮತ್ತು ಬಟಾಣಿ ನೀರಲ್ಲಿ ನೆನೆಯೋಕೆ ಹಾಕಿದ್ದೆ. ಬೆಳಗ್ಗೆನೇ ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಟೊಮೊಟೊ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ನೆನೆ ಹಾಕಿಬಿಟ್ಟು ಈಗ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ಒಂದು ಒಳ್ಳೆ ಕಲರ್ ಬರುತ್ತೆ. ಹಾಗೆ ಅಕ್ಕಿನೂ ಅಷ್ಟೇ, ನಾನು ಒಂದು ಗ್ಲಾಸಷ್ಟು ಅಕ್ಕಿನ ನೀರಲ್ಲಿ ಚೆನ್ನಾಗಿ 2-3 ಸಲ ವಾಶ್ ಮಾಡಿಬಿಟ್ಟು ನೆನೆಯೋಕೆ ಇಟ್ಟಿದ್ದೀನಿ. ಈಗ ಅದನ್ನು ಮಸಾಲೆನೂ ಪೇಸ್ಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡು ಈಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಈಗ ನಾನು ಒಂದು ಕುಕ್ಕರ್ ತಗೊಂಡು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಈ ಮೂರನ್ನು ಸೇರಿಸ್ಕೊಂಡು ಅದಾದಮೇಲೆ ಈಗ ನಾನು ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಪುದೀನ, ಆ ಪುದೀನ ಫ್ಲೇವರು ಚೆನ್ನಾಗಿರುತ್ತೆ ಅಂತೇಳಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಚನ್ನ ಮತ್ತು ಬಟಾಣಿನ ನೆನೆ ಹಾಕಿ ಇಟ್ಕೊಂಡಿದ್ನಲ್ಲ, ಅದನ್ನೊಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಬ್ಬಿರೋ ಅಂತಹ ಮಸಾಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆನೂ ಸೇರಿಸ್ಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡರ್ ತಗೊಂಡಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅಕ್ಕಿ ನೀರಲ್ಲಿ ನೆನೆಯೋಕ್ಕಿಟ್ಟಿದ್ನಲ್ವ ಅಕ್ಕಿನ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು 2 ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಆ ಕಡೆ ಅಷ್ಟರೊಳಗಡೆ ನಾನು ಬಿಸಿನೀರು ಕಾಯೋಕ್ಕಿಟ್ಟಿದ್ದೆ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರು ನಾನು ಬಿಸಿನೀರು ಇಟ್ಟಿದ್ದೆ. ಈಗ ಅದನ್ನು ಸೇರಿಸ್ಕೊಂಡು ಉಪ್ಪು ಎಲ್ಲ ಸಹ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು. ನಾನು ಇನ್ನೊಂದು ಚಿಟಿಕೆ ಅಷ್ಟು ಉಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು 2 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ತುಂಬಾ ರುಚಿಕರವಾದಂತಹ ಒಂದು ಚನ್ನ ದಾಲ್ದ ಟೊಮೊಟೊ ರೈಸ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು. ನನ್ನ ಮಗನಿಗೂ ಇದೇ ಬಾಕ್ಸ್ಗೂ ಕಟ್ಟೋಕ್ಕಾಗುತ್ತೆ ಅಂತೇಳಿ ಬೆಳಗಿನ ತಿಂಡಿಗೆ ನಾನು ಮಾಡಿದೆ. ಮತ್ತು ರೈಸೆಲ್ಲ ಮಾಡಿಟ್ಟು ನನ್ನ ಮಗನಿಗೆ ಸ್ಕೂಲಿಗೆ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸಿದ್ದಾದಮೇಲೆ ನಾನೀಗ ಲಶಿಕಾಗೂ ತಿಂಡಿ ಎಲ್ಲ ಮಾಡಿಸ್ಬಿಟ್ಟು ನಾನು ತಿಂಡಿ ಮಾಡ್ತಾಯಿದ್ದೀನಿ. ನನ್ನ ತಿಂಡಿಗೆ ಇದಾಗಿದ್ದು ಟೊಮೊಟೊ ರೈಸ್ ಅದು ಸ್ವಲ್ಪ ಮೊಸರು ಬಜ್ಜಿನೂ ಒಂದು ಸ್ವಲ್ಪ ಸೌತೆಕಾಯಿ ಮತ್ತು ಇದು ಸ್ವೀಟ್ ಗೆಣಸು ಬರುತ್ತಲ್ವ, ಅದನ್ನು ನನ್ನ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂತೇಳಿ ಬಾಯ್ಲ್ ಮಾಡಿದ್ದೆ. ಅದನ್ನು ನಾನು ಒಂದು ಸ್ವಲ್ಪ ತಿಂದ್ಕೊಂಡೆ. ಅದೆಲ್ಲ ಆದಮೇಲೆ ಮತ್ತೆ ಲಶಿಕಾ ಒನ್ ಟೈಮ್ ನಿದ್ದೆ ಮಾಡ್ತಾಳೆ. ಲಶಿಕಾಗೆ ನಿದ್ದೆ ಮಾಡಿಸಿದಾದಮೇಲೆ ನಾನು ಮನೆ ಕೆಲಸ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಲ್ವ, ಎಲ್ಲನೂ ಕ್ಲೀನಿಂಗ್ ಶುರುವಾಯಿತು. ಕಿಚನಲ್ಲಿ ಫಸ್ಟು ಕಿಚನ್ ಕ್ಲೀನ್ ಆಗಿಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಸಿಂಕೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇದೆಲ್ಲ ವಾಶ್ ಮಾಡೋ ಅಷ್ಟ್ರೊಳಗೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರೊಳಗಡೆ ಲಶಿಕಾನೂ ಎದ್ಬಿಟ್ಟಿರ್ತಾಳೆ. ಮತ್ತು ಲಶಿಕಾ ಎದ್ಮೇಲೆ ಅವಳಿಗೆ ಸ್ವಲ್ಪ ಆಟ ಆಡಿಸ್ತೀನಿ. ಸ್ವಲ್ಪ ಆಟ ಆಡಿಸಿ ಮತ್ತು ಮಧ್ಯಾಹ್ನ ರಾಗಿ ಸರಿ ಮಾಡಿ ಲಶಿಕಾಗೆ ತಿನ್ನಿಸಿದಾದಮೇಲೆ ಮತ್ತೆ ಸ್ನಾನ ಮಾಡಿಸೋದು. ನಾನು ಮೊದಲೆಲ್ಲ 2 ಟೈಮ್ಸ್ ಸ್ನಾನ ಮಾಡಿಸ್ತಿದ್ದೆ. ಬೇಸಿಗೆ ತುಂಬ ಬಿಸಿಲೆಲ್ಲ ಇತ್ತಲ್ಲ, ಬೆಳಗ್ಗೆ ಮತ್ತು ಸಾಯಂಕಾಲ 2 ಸಲ ಮಾಡಿಸ್ತಿದ್ದೆ ಸ್ನಾನ. ಈಗ ನಾನು ಒಂದೇ ಸಲ ಮಾಡಿ, ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಮಳೆ ಬೀಳ್ತಿದೆಯಲ್ವ, ಮತ್ತು ಕೋಲ್ಡ್ ಆಗಿಬಿಡುತ್ತೆ ಅಂಥೇಳಿ ಈಗ ನಾನು ದಿನಕ್ಕೆ ಒಂದೇ ಸಲ ಸ್ನಾನ ಮಾಡಿಸ್ತಾ ಇರೋದು. ಇಲ್ಲಿ ನಂದು ಕೆಲಸ ಎಲ್ಲ ಮುಗೀತು. ಅಷ್ಟರೊಳಗಡೆ ಲಶಿಕಾನೂ ಎದ್ಬಿಟ್ಟಿರ್ತಾಳೆ. ಲಶಿಕಾ ಎದ್ದಿರುವಾಗ ಏನು ಕೆಲಸನೂ ಹಾಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಲಶಿಕಾ ನಿದ್ದೆ ಮಾಡೋ ಟೈಮಲ್ಲಿ ಮಾತ್ರ ನನ್ನ ಕೆಲಸ. ಡೈಲಿ 2 ಸಲ ನಿದ್ದೆ ಮಾಡ್ತಾಳೆ. ಬೆಳಗ್ಗೆ ನಿದ್ದೆ ಮಾಡುವಾಗ ನಾನು ಕೆಲಸ ಎಲ್ಲ ಮಾಡ್ಕೊತೀನಿ. ಎರಡನೇ ಸಲ ನಿದ್ದೆ ಮಾಡಿದಾಗ ಅಡುಗೆ ಏನಾದರೂ ಮಾಡ್ಕೊಳ್ಳೋದಿದ್ದರೆ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಲಶಿಕಾನ.
ಗುಮ್ಮ
ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತ ನೋಡಿ ನೀವೇ.
ಎಲ್ಲಿದೆಯಾ ಎಲ್ಲಿದೆಯಾ
ಎಷ್ಟು ಏನೇ ಹೇಳ್ಕೊಟ್ರು ಅದನ್ನು ಹಾಗೆ ಕಲಿತಾಳೆ, ಅಷ್ಟೇ ಚೆನ್ನಾಗಿ ಆಟ ಆಡ್ತಾಳೆ. ಇದಕ್ಕೆ ಹೇಳೋದು ಮನೆಯಲ್ಲಿ ಮಗು ಇರಬೇಕು ಅಂತ ಹೇಳಿ. ಹೊರಗಡೆ ಹೋಗಿ ನಾವು ಎಷ್ಟೇ ದುಡ್ಕೊಂಬಂದು ಸ್ವಲ್ಪ ಟೆನ್ಷನಲ್ಲಿದ್ರೂ ಮಕ್ಕಳ ಜೊತೆ ಆಟ ಆಡಿದ್ರೆ ಆ ಟೆನ್ಷನೆಲ್ಲ ಹೋಗಿಬಿಡುತ್ತೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿರಬೇಕು ಮನೆಯಲ್ಲಿ. ಒಂದು ಹೆಣ್ಮಗು ಇದ್ದರೆ ಚೆಂದ ನೋಡೋಕ್ಕೆ ಅಲ್ವಾ. ನಮಗೂ ಅಷ್ಟೇ ಹೆಣ್ಮಗು ಅಂದರೆ ತುಂಬಾ ಇಷ್ಟ.
ಮಾಡ್ತಿದೀಯ ಚಿನ್ನಿ ಲಶುಮ ಇಲ್ಲಿ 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 ಗುಮ್ಮ ಮಾಡು. ಭೋ ಭೋ ದೇ ಇಲ್ಲಿ ಇಲ್ಲಿ ಇಲ್ಲಿ.
ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.